Welcome to SharCo Lands. Please don't forget to like this video. If you have not subscribed to our channel, please do subscribe and hit the bell icon now to get updates. This video of my I D six forty-four is about one acre thirty-seven gunta recorded farmland, which is specially suitable for independent farmhouse, lush green area with stream water. Over to Shashank now.
S, A I speech ಇದು. ಸಾಕಷ್ಟು ಜನ ಇಂಗ್ಲೀಷಲ್ಲಿ ಮಾತಾಡಿ ಅಂತ ಹೇಳ್ತಾರೆ, ನನಗೆ ಇಂಗ್ಲೀಷ್ ಮಾತಾಡೋಕ್ಕೆ ಬರೋಲ್ಲ, ಹಾಗಾಗಿ ಇದರದ್ದು ಅಸಿಸ್ಟೆನ್ಸ್ ತೊಗೊಂಡೆ. ಸೊ ಆರುನೂರ ನಲವತ್ತ ನಾಲ್ಕು six double four I D ನಂಬರ್ನಲ್ಲಿ ಇದು ನಮ್ಮ ಕೊಪ್ಪ ತಾಲೂಕು ಜೈಪುರ ರೋಡ್ನಲ್ಲಿ, ಮೇಯ್ನ್ ರೋಡಿಂದ ಸುಮಾರು ಒಂದು ಕಾಲು ಕಿಲೋಮೀಟ್ರ್ ಒಳಗೆ ಈ ಪ್ರಾಪರ್ಟಿ ಲೊಕೇಶನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ಪ್ರಾಪರ್ಟಿನಲ್ಲಿ ಏನಿದೆ ಏನಿಲ್ಲ ಅನ್ನಲಿಕ್ಕಿಂತ ಮುಂಚೆ ನನಗೆ ಬರುವಂಥ ಕ್ವಶನ್ಸು ಏನಂತಂದರೆ, ಏನಕ್ಕೆ ಈ ರೇಟ್ ನಾವು ಕೊಡಬೇಕು ಅಂತ ಕೇಳ್ತೀರಿ ಸಾಕಷ್ಟು ಜನ, ಎಷ್ಟು ಕ್ರಾಪ್ ಬರುತ್ತೆ ಅಂತ ಕೇಳ್ತೀರಿ. ಸೊ ಅದ್ರ ಅದ್ರ ಮಾತುಕತೆಗಳನ್ನು ನಾನು ಫೋನಲ್ಲಿ ಎಲ್ಲರಿಗೂ ಫೋನ್ ಮಾಡಿದವರಿಗೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದು ಎಸ್ಪೆಷಲಿ ನಿಮಗೆ ಫಾರ್ಮ್ ಹೌಸ್ ಮಾಡಿಕೊಂಡು ಲೈಕ್ ಈ ಹಣ್ಣಿನ ಗಿಡಗಳು ಈ ರೀತಿ ಮಾಡ್ಕೊಳ್ಳಿಕ್ಕೆ ತುಂಬ ಚೆನ್ನಾಗಿದೆ. ಆಬ್ವಿಯಸ್ಲಿ ಕಾಫಿ ಮತ್ತು ಅಡಿಕೆ ತೋಟದಲ್ಲಿ ಇದೆ, ಸಸಿಗಳನ್ನು ಕೊಟ್ಟಿದ್ದಾರೆ. ಕಾಫಿ ಸ್ವಲ್ಪ ಮೇಂಟೆನೆನ್ಸ್ ಕೊರತೆ ಇದೆ, ಬಟ್ ತುಂಬ ಒಳ್ಳೆಯ ಲೊಕೇಶನ್ನಲ್ಲಿದೆ ಅಂತ ನಾನು ಆಗಲೇ ಹೇಳಿದೆ. ಸ್ಟೆಮ್ ವಾಟ್ರ್ ಇದೆ, ಸ್ಟೆಮ್ ವಾಟ್ರು ಬಳಸ್ಕೊಂಡು ನೀವು ಇದೇ ತೋಟಕ್ಕೆ ಕೃಷಿ ಬಳಕೆಗೆ ನೀರು ಕೂಡ ಬಳಸ್ಕೊಳ್ಬೋದು. ಹಾಗೆಯೇ ಹೈಟ್ ಎತ್ತರದಲ್ಲಿರುವಂಥ ಜಾಗ, ಈ ಜಾಗದಲ್ಲಿ ನೀವು ಮನೆ ಕಟ್ಕೊಂಡು ಕೆಳಗಡೆ ಎಲ್ಲ ಕೃಷಿ ಮಾಡಲಿಕ್ಕೆ ತುಂಬ ಚೆನ್ನಾಗಿದೆ. ಅದರ ಕೆಳಭಾಗದಲ್ಲಿ ನಿಂತ್ಕೊಂಡು ನೋಡಿದ್ರೆ ಒಂದೇ ಲೆವೆಲ್ನಲ್ಲಿರುವಂಥ ಈ ಜಾಗ ತೋಟದ ಜಾಗ. ಅಡಿಕೆ ತೋಟ ಬಿಟ್ಬಿಡಿ, ಆ ನೀರು ಒಂದಿತ್ತು ಅಂತಂದರೆ ಬೇರೆ ಏನಾದರೂ ಬೆಳ್ಕೊಳ್ಬೋದು ಅನ್ನಲಿಕ್ಕೆ ಈ ಜಾಗ ನೀವು ಪರ್ಚೇಸ್ ಮಾಡಿ ಏನು ಬೇಕಾದರೂ ಕೃಷಿ ಮಾಡ್ಬೋದು. ಬಾಳೆ ಹಾಕಿದ್ದಾರೆ, ಏಲಕ್ಕಿ ಬಾಳೆ ಅಂತ ನಾವು ಬೆಂಗಳೂರು ಸೈಡ್ ಏನು ಕರಿತೀವಿ, ನಮ್ಮಲ್ಲಿ ಪುಟ್ಟಬಾಳೆ ಅಂತ ಕರಿತೀವಿ. ಯಥೇಚ್ಛವಾಗಿ ಫಸಲು ಬರ್ತಾ ಇದೆ. ಕಾಫಿನೂ ಫಸಲು ಚೆನ್ನಾಗೇ ಇದೆ. ಸೊ ಹೊಸದಾಗಿ ಗಿಡಗಳು ಕೂಡ ಕಾಫಿ ಅಡಿಕೆ ಎಲ್ಲ ಗಿಡಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಿಮ್ಮ ಟೇಸ್ಟಿಗೆ ತಕ್ಕ ಹಾಗೆ ಬದಲಿ ವ್ಯವಸ್ಥೆಗಳನ್ನು ಮಾಡ್ಬೋದು ತೋಟದಲ್ಲಿ. ರಸ್ತೆ ಸೌಕರ್ಯ ಚೆನ್ನಾಗಿದೆ, ಜನರಲ್ ಪ್ರಾಪರ್ಟಿ. ಒಂದು ಜಮೀನಿಗೆ ಅಥವಾ ಮನೆ ಕಟ್ಟಲಿಕ್ಕೆ ಜಾಗ ಬೇಕು ಅಂದರೆ ಅದಕ್ಕೆ ಏನೇನು ವ್ಯವಸ್ಥೆಗಳು ಬೇಕೋ ಎಲ್ಲ ಅನುಕೂಲವಾಗಿದೆ. ಇದೆಲ್ಲದರ ನಂತರ ಬರುವಂಥದ್ದು ಲೀಗಲ್ ಒಪಿನಿಯನ್ಗೆ ಪೇಪರ್ಸು. ಸೊ ಎಲ್ಲ ಪೇಪರ್ಸನ್ನು ನೀವು ಬಂದು ಒಮ್ಮೆ ಜಾಗ ನೋಡಿದ ನಂತರ ನಾನು ಕೊಡ್ತೀನಿ. ಹಾಗೆಯೇ ಪ್ರೈಸು ಸಿಕ್ಸ್ಟಿ ಫೈವ್ ಲ್ಯಾಕ್ಸ್. ಸಣ್ಣ ಪುಟ್ಟ ಚರ್ಚೆಗೆ ಅವಕಾಶ ಖಂಡಿತವಾಗಿಯೂ ಇದ್ದೇ ಇದೆ. ಸ್ಟೆಮ್ ವಾಟರ್ ಅಂತ ನಾನು ಹೇಳಿದ್ನಲ್ಲ, ಇದೇ ನೀರು, ಇದೇ ನೀರು ತಿಳಿಯಾದಂತಹ ನೀರು ಗುಡ್ಡದಿಂದ ಹರಿದು ಬರುತ್ತೆ. ತುಂಬ ಚೆನ್ನಾಗಿರುವ ಲೊಕೇಶನ್ನು. ಇಂಥ ಜಾಗ ಇವತ್ತು ಬಿಟ್ಟರೆ ಇನ್ನು ನಾಳೆ ಸಿಗೋದಿಲ್ಲ. ಸಣ್ಣ ಮಟ್ಟದ ಜಾಗ ಹುಡುಕ್ತಾ ಇರುವಂಥವ್ರು ಇನ್ನೂ ದಯವಿಟ್ಟು ಲೇಟ್ ಮಾಡಬೇಡಿ, ಇನ್ನು ಸಿಗೋದಿಲ್ಲ ಜಾಗಗಳು. ನಮ್ಮ Sringeri ಭಾಗದಲ್ಲಂತೂ ಎಲ್ಲ ಜಾಗಗಳು ಸೇಲ್ ಆಗ್ತಾ ಇದ್ದಾವೆ. ಕೃಷಿ ನೋಡೋದಾದರೆ ನೋಡಿ ಈ ಸಸಿಗಳನ್ನು ನೋಡ್ಬೋದು. ಇನ್ನು ಹೆಚ್ಚಿನ ಯಾವುದೇ ಮಾಹಿತಿಗಳನ್ನು ನೇರವಾಗಿ ನಮಗೆ ಫೋನ್ ಮಾಡಿ. ಒಂದು ವೇಳೆ ನೆಟ್ವರ್ಕ್ ಸಿಕ್ಕಲಿಲ್ಲ ಅಂದರೆ Whatsapp ನಂಬರ್ ಇದೆ, Whatsapp ಪಿಗೆ ಮೆಸೇಜ್ ಹಾಕಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ ಕಮೆಂಟನ್ನು ಅವಾಯ್ಡ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.